ಶುಭೋದಯ ತಮಗೆಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ. ಆಲ್ರೆಡಿ ಬೆಳಗ್ಗೆ ಕೆಲಸಗಾರ ಬಂದಾರ, ನನಗೆ ಮುಂಚೆಗೆ ಬಂದ್ಬಿಟ್ರೆ. ಏಳು ಗಂಟೆಗೆ ಫೋನ್ ಹಚ್ಚಿದ್ರು, ಬರ್ರಿ ಜಲ್ದಿ ಅಂತೇಳಿ. ಅದಕ್ಕೆ ಬಂದೀನಿ. ಅವ್ರಿಗೆ ಅಂದ್ರೆ ಶೆಡ್ ಒಳಗೆ ಇಟ್ಟಿರ್ತಾರಲ್ಲ ಎಲ್ಲ ಸಲಿಕಿ ಎಲ್ಲ ಪುಟ್ಟಿ ಎಲ್ಲ ಹೊಳ್ಳೆ ಅವ್ರು ಕೊಟ್ಟ. ಇವಾಗ ನಾನು ಪಟ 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 ಅಂತ ನೀರು ಹೊಡೆದು ಹೊಡ್ಬೇಕು. ಬರ್ರಿ ಹೋಗೋಣಂತೆ. ಆ್ಯಂಡ್ ಇವತ್ತು ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಡ್ತಾರೆ ಅನ್ಸುತ್ತೆ. ಎಲ್ಲ ಹೋಗ್ಬಿಟ್ಟು ಎಲ್ಲ ಮುಗೈತಿ, ಒಂದು ಚೂರು ಉಳ್ದೈತಿ. ನೋಡೋಣ ಮಧ್ಯಾಹ್ನ ನೋಡೋಣಂತ ಎಷ್ಟು ಉಳ್ದೈತಿ ಅನ್ನೋದು.
ಓಕೆ, ಇವಾಗ ನಮ್ಮ ಸೈಟ್ ಮಗ್ಲ ಇದನ್ನು ಹಾಕತ್ತಾರ, ಬೀಮ್ ಹಾಕತ್ತಾರ. ಸೊ ಕೆಳಗಡೆ ಎಲ್ಲ ಬೆಡ್ ಹಾಕ್ಯಾರ ಇವಾಗ ಆಲ್ರೆಡಿ. ಅದನ್ನ ಅಳತಿ ಮಾಡ್ಕೊ ಕುಂತಾರ. ಅಳತಿ ಮಾಡ್ಕೊಂಡು ಆದ್ಮ್ಯಾಗ ಅಷ್ಟು ರೆಡಿ ಮಾಡ್ಕೊತಾರೆ. ಬೀಮ್ ಅದ ಬೀಮ್ ರೆಡಿ ಮಾಡ್ಕೊಂಡಾದ್ಮೇಲೆ ಕಾಂಕ್ರೀಟ್ ತುಂಬ್ತಾರೆ. ಸೊ ನೋಡ್ತಾ ಇರ್ಬೋದು ಅವ್ರು, ನೋಡ್ಬೋದು ನೀವು. ಅಂದ್ರೆ ಸೈಜ್ ಚೆಕ್ ಮಾಡತ್ತಾರ, ರೂಮ್ ಎಷ್ಟು ಇರ್ಬೇಕು ಸೈಜ್. ಸೊ ಅದನ್ನೆಲ್ಲ ಕರೆಕ್ಟಾಗಿ ಇದು ಮಾಡ್ಕೊಂತಾರೆ. ಸೊ ನೋಡ್ರಿ, ಗರ್ಸ್ ಎಲ್ಲ ಹಾಕ್ಯಾರ. ಬಾಜು ಅವ್ರದ್ದು ಟ್ಯಾಂಕ್ ನೋಡ್ರಿ, ಪೂರಾ ತುಂಬಿಸ್ಬಿಟ್ರ. ಸೊ ನೀವು ಕೂಡ ಟ್ಯಾಂಕ್ ಮಾಡಿದ ತಕ್ಷಣ ನೀವು ಈ ಥರ ತುಂಬಿಸ್ಬಿಟ್ರಿ.
ಯಾವ್ದು ಇಲ್ಲಿಂದ ಹಿಂಗೆ ಬಂದು ಎಂಟ್ರೆನ್ಸ್ ಇಷ್ಟು ಫಸ್ಟ್ ಸಿಟ್ಟಿಂಗ್ ಇದೆ ಇಷ್ಟು. ಅದಾದ್ಮೇಲೆ ಆ ಕಡೆ ಅದ ದೊಡ್ಡ ಹಾಲ್. ಅದೆಷ್ಟು ಸೈಜ್ ಇದ್ರಿ ಅದು? ಒಂದು ಹದಿನೈದು ಹದಿನೈದು ಫೂಟು ಮೂರು ಇಂಚ್. ಆಮೇಲೆ ಆ ಕಡೆ ಕಿಚನ್, ಆ ಕಡೆ ಒಂದು ಬೆಡ್ರೂಮ್, ಈ ಕಡೆ ಒಂದು ಬೆಡ್ರೂಮ್, ಎರಡಕ್ಕೂ ಅಟ್ಯಾಚ್. ಕಾಮನ್ ಬಾತ್ರೂಮ್ ಮಾಡಿಲ್ಲ ನೀವು? ಕಾಮನ್ ಹೊರ ಮಾಡ್ತೀರ? ಹ್ಞೂ, ನಮ್ದಲ್ಲಿ ಸ್ಟಾರ್ಟ್ ಮಾಡ್ರ. ಇನ್ನು ಹೋಗ್ಬೇಕು ಇನ್ಮ್ಯಾಗ ನೀರು ಹೊಡ್ಯಾಕ. ಬಟ್ ಅಲ್ಲಿ ಕೆಲಸ ಮಾಡತ್ತಾರಂತ ಈ ಕಡೆ ಹೋಗಿಲ್ಲ. ಇಲ್ಲಿ ನೋಡತ್ತಿದ್ದೆ. ಅಂದ್ರೆ ಈ ಕಡೆ ಭೀಮ್ ಹಾಕ್ತಾರಲ್ರಿ, ಭೀಮ ಭೀಮ್ ಹಾಕ್ತಾರೆ ಇಲ್ಲಿ. ಅಂದ್ರೆ ಇದಕ್ಕೆ ಇದಕ್ಕೆ ಹಾಕಿ ಕಟ್ಕೊತಾರೆ, ಕಾಂಕ್ರೀಟ್ ಹಾಕೊಂಡು ಕಟ್ಕೊಂಡು ಆಮೇಲೆ ಗೋಡೆ ಎಬ್ಸ್ತಾರೆ. ಇದನ್ನು ಕೆಳಗೆ ಹೋಗ್ಬೇಕು. ಇದನ್ನು ಕೆಳ ನೀವು ಸ್ವಲ್ಪ ನೀರು ಹೊಡೋದು, ನೀರು ಕೆಳಗೆ ಹೋಗಿಸ್ತಾರೆ ಇದನ್ನು. ಹೆಚ್ಚು ಕಮ್ಮಿ ಒಂದು ಫೂಟ್ ಭೀಮ ಅಲ್ಲಿ ಕಟ್ ತಂದಾರ. ಅದು ಕಬ್ಬಣ ಕಟ್ಬೇಕು, ಇನ್ನು ಕಟ್ಟಿ ನಾಳೆ ಅನ್ನೋದ್ಲಿ ಹಾಕ್ತಾರೆ ಅನ್ಸತ್ತೆ ಮೋಸ್ಟ್ಲಿ. ನಾಳೆ ಅಥವಾ ನಾಡಿದ್ದು ಅನ್ನೋದ್ಲಿ ಹಾಕ್ತಾರೆ. ಎರಡು ದಿನ ಬೇಕು ಒಂದು ಕಟ್ಟಿ ಕಟ್ಟಕ್ಕೆ ಒಂದಿನ, ಮತ್ತು ಇವರು ಇಲ್ಲಿ ತಂದು ಹಾಕಿ ಕಲಸಿ ಹಾಕ್ಬೇಕಲ್ಲ, ಬೇಕಾಗತ್ತಷ್ಟು. ಕಡೆ ನೋಡ್ರಿಲ್ಲ ಹೆಂಗೆ ಮಾಡ್ತಾರೆ ಅಂತೇಳಿ.
ಈ ಕಡೆ ಅಷ್ಟು ಕಲ್ಲು ಹಾಕಿ ಮ್ಯಾಗ ಈ ಥರ ಮಾಲ್ ಹಾಕಿಬಿಡ್ತಾರೆ, ಕಲಿಸಿ ಸಿಮೆಂಟ್. ಇವ ಇವಾಗ ನೀರು ಹೊಡಿದ ಒಂದು ದೊಡ್ಡ ಹರಸಾಹಸ ಇವಾಗ. ಯಪ್ಪು ಹೆಂಗೋಲಿ ಮಾರ ನೀರು ಹೊಡ್ಯಾಕ, ಎಲ್ಲ ಕಡೆ ಮಣ್ಣು ಹಾಕ್ಬಿಟ್ರೆ. ಯಪ್ಪ ಐಲ್ಯಾಂಡ್ ಆದಂಗೆ ಆಗ್ಬಿಟ್ಟೈತಿ ಎಲ್ಲ ಕಡೆ. ಓ ಮೈ ಗಾಡ್. ಯಪ್ಪ ನೋಡ್ಬೋದು ಪಾಪ ಎಷ್ಟು ಕಡ್ದಾರ ನೋಡ್ರಿ, ಅಷ್ಟೆಲ್ಲ ಕಡ್ದಾರ. ಇನ್ನೊಂದು ಚೂರು ತಳ ಹೋಗ್ಬೇಕದು ಆ್ಯಕ್ಚುಲಿ. ನಾಳೆ ಬೆಳಿಗ್ಗೆ ಬರ್ತಾರೆ. ನೋಡ್ಬೋದು ನೀವು, ಐಲ್ಯಾಂಡ್ ಆದಂಗೆ ಆಗೈತಿ ಸಮುದ್ರದಾಗ, ನಡಕ್ಕೆ ಐಲ್ಯಾಂಡ್ ಇರ್ತದಂಗೆ ಆಗ್ಯಾವ. ಓ ಮೈ ಗಾಡ್, ಎಷ್ಟು ಉಣ ಮಣ್ಣು ಹಾಕ್ಯಾರ ಎತ್ತಿ ಇದ್ರ ಎತ್ತೆತ್ತಿ ಇವಾಗ ಬಡ ಬಡ ನೀರು ಹೊಡಿಬೇಕೀಗ. ಕಾಶ ನನಗೇನಪ್ಪ ಹೊಟ್ಟೆ ಬೇಡ ಅಂದ್ರೆ ಈಗ ನೀರು ಹೊಡ್ಯಾಕೆ ಹೋಗಿ ಎಲ್ರ ಇಲ್ಲಿ ಪೈಪ್ ಸಿಕ್ಕೊಂತಪ್ಪ ಅಂದ್ರೆ ಅಕಸ್ಮಾತ್ ಒಂದು ಚೂರು ಒಂದು ಕಡೆ ಮಡಸ್ತಪ್ಪ ಅಂದ್ರೆ ಸತ್ತಂಗ. ಈಗ ಇಲ್ಲೇನ್ರ ಪೈಪ್ ಮಡಸ್ತಪ್ಪ ಅಂದ್ರೆ ವಜ್ಜೈತಿ ಭಾಳ. ಯಾಕಂದ್ರೆ ಒಂದು ಕಡೆ ಮಡಸ್ತಪ್ಪ ಅಂದ್ರೆ ಬಂದಾತಪ್ಪ ಅಂದ್ರೆ ದೊಡ್ಡ ಗುಡ್ಡ ದಾಟಿ ಹೋಗ್ಬೇಕು. ಅಲ್ಲೇ ಆ ಗುಡ್ಡ ದಾಟಿ ಹೋಗಾಗತ್ತೆ. ಇನ್ನು ಮಡಸ್ಲಾರ್ದಂಗೆ ಸಾವಕಾಶ ಒಮ್ಮೆ ಪಟ ಪಟ ಹಾಕಿ ಹೋಗ್ಬಿಡ್ಬೇಕು ನೀರು. ಮೊದಲು ನೀರು ಹೊಡ್ಬಿಡ್ತೀನಿ ರೀ, ಯಾಕಂದ್ರೆ ನೀರು ಹೊಡ್ಕೊಂತ ವಿಡಿಯೋ ಮಾಡೋಕ್ಕಾಗಿಲ್ಲ. ನೀರು ಹೊಡೆದ್ಮ್ಯಾಗ ನಿಮ್ಮ ಜೊತೆ ಮಾತಾಡ್ತೀನಿ ಒಳ್ಳೆ. ನೋಡ್ರಿ ಕೆಳಗೆ ಇಳಿದ ನೀರು ಹೊಡಿಯೋಂಥದ್ದು ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಇಲ್ಲಿ ಅಡ್ಡಾಡೋಕೆ ಜಾಗ ಇಲ್ಲ, ಅದಕ್ಕೆ ಅಷ್ಟೇ, ಮತ್ತೇನಿಲ್ಲ. ನೋಡ್ಬೋದು ನೀವು, ಈ ಕಡೆ ಎಲ್ಲ ಕಡ್ದಾರ, ಈ ಸೈಡು ಕಡ್ದಾರ. ಇಷ್ಟು ಟ್ಯಾಂಕಿ ಇಷ್ಟಿಂದ ಇದು ಇದು ಬರುತ್ತೆ, ಅದ್ರ ಸಂಬಂಧ ಈ ಕಡೆ ಕಡ್ದಿಲ್ಲ. ಇಲ್ಲೊಂದು ಚೂರು ಕಡ್ದಾರ, ಇಲ್ಲೊಂದು ಚೂರು ಎಲ್ಲ ಕಡ್ದಾರ. ಇನ್ನೊಂದು ಎರಡು ಫೂಟ್ ಎರಡು ಫೂಟ್ ತಳ ಹೋಗ್ಬೇಕು ಇನ್ನೂ ಇದೆ. ನೋಡ್ಬೋದು ನೀವು, ಇಲ್ಲಿಂದ ಇಲ್ಲಿಗೆ ಒಂದು ಮೂರು ಮೂರುವರೆ ಫೂಟ್ ಆಗೈತಿ ಇದು. ಸರಿ, ಐದು ಫೂಟ್ ಆಗಿರ್ಬೇಕು ಅನ್ಸುತ್ತೆ. ಹಾಂ, ಮೂರುವರೆ ನಾ ನಾಲ್ಕು ಫೂಟ್ ಆಗೈತಿ. ಇನ್ನೊಂದು ದೇಡ್ ಫೂಟ್ ಅಥವಾ ಎರಡು ಫೂಟ್ ಕಡಿದ್ರೆ ಬರೋಬ್ಬರಾಗತ್ತೆ. ಇಲ್ಲಿಂದ ಅಲ್ಲಿಗೆ ಒಂದು ಎಂಟು ಫೂಟ್ ಅಥವಾ ಒಂಬತ್ತು ಫೂಟ್ ಆಗ್ಬೋದು. ತಳಗೆ ಒಂದು ಆರು ಫೂಟ್, ಮ್ಯಾಗ ಒಂದು ಮೂರು ಫೂಟ್ ತೊಗೊಂಡ್ರೆ ಒಂದು ಒಂಬತ್ತು ಒಂಬತ್ತು ಫೂಟ್ ಕರೆಕ್ಟ್ ಕೂತ್ಕೊಬಿಡುತ್ತೆ. ನಳ ಇದು ಟ್ಯಾಂಕಿ ಒಂದು ಒಂಬತ್ತು ಒಂಬತ್ತು ಕರೆಕ್ಟ್ ಕೂತ್ಕೊಂಡ್ಬಿಡುತ್ತೆ, ಕುಂದಿರ್ತೈತಿ. ನೋಡಂತ ಆಮೇಲೆ ಏನಾಗುತ್ತೆ, ಯಾಕಂದ್ರೆ ಕಟ್ಟಬೇಕಲ್ಲ ಇನ್ನೂ, ಸೊ ಕಟ್ಟಿದ ಮ್ಯಾಗ ಗೊತ್ತಾಗುತ್ತೆ. ಹತ್ತಿ ನೋಡ್ರಿ ನೀರು ಹೊಡಿಯೋ ಬಳೆ ಬಂದ ಪರಿಸ್ಥಿತಿ.
ದೊಡ್ಡ ಟ್ಯಾಗ್ ಕಡ್ದಾರ ಪಾಪ, ಗಟ್ಟಿ ಭಾಳ ಐತಿನಲ್ಲ. ಸೊ ಅದಕ್ಕೆ ಪೂರಾ ಇವತ್ತೊಂದಿನ ಆ ಕಡೆದು ಈ ಕಡೆದು ಪೂರಾ ಇದೆಲ್ಲ ಇವತ್ತ ಕಡ್ದಾರ, ಕಡದು ಮುಗ್ಸ್ಯಾರ. ಇನ್ನೇನು ಯಾಕೆ ಬಂತು ನೀರು ಹೊಡಿದು ಅದೊಂದು ಕಂಬ ಲಾಸ್ಟ್ ಉಳ್ದೈತಿ ನಮ್ದು, ಅದು ಮುಗಿಸ್ಕೊಂಡು ಪಟ್ಟ ನಿಮ್ಗೆ ಆಮೇಲೆ ಸಿಗ್ತೀನಂತ. ಅಂತೂ ಇಂತೂ ಮುಗೀತು. ರಸ ರಸ ಪಟ್ಟ ನೀರು ಹೊಡೆದೆ. ಆಗಲ್ಲಿ ಏನು ಅನ್ಕೋ ಅನ್ಕೊಂಡೆಲ್ಲ, ಏನು ಆಗಬಾರ್ದು ಅನ್ಕೊಂಡಿದ್ನಲ್ಲ ಅದಾತು ಸೇಮ. ಅಂದ್ರೆ ಪೈಪ್ ಮಡಚಬಾರ್ದಪ್ಪ ದೇವ್ರ ಅಂತ ಅನ್ಕೊಂಡಿದ್ದೆ. ಆ ಕಡೆ ಹೋದ್ರಾಗ ಮಡಚಿಬಿಡ್ತು, ಮತ್ತೆ ಇಲ್ಲಿ ಉಸ್ತು, ಮತ್ತೆ ಇಲ್ಲಿ ದಾಟ್ಕೊಂಡು ದಾಟ್ಕೊಂಡು ಇಲ್ಲಿ ಬಂದು ಹಾಕಿ ಎರಡು ಸಲ ಹಂಗಾತ. ವಿಡಿಯೋ ಮಾಡೋಕ್ಕಾಗಲ್ಲ ನನಗೆ, ಎಲ್ಲಿ ಇದ್ರಾಗ ಎಲ್ಲಿ ಮಾಡ್ತೀರಿ, ಆಗೋದಿಲ್ಲ. ಸೊ ಆದಷ್ಟು ಜಲ್ದಿ ಮುಗಿಬೇಕಿದೆ. ಇಷ್ಟೆಲ್ಲ ತೊಡ್ಯಾರ. ಈ ಕಡೆಲ್ಲ ಸ್ವಲ್ಪ ನೀರು ಬಿಡಂದ್ರೆ ಬಿಟ್ಟೇನಿ. ಇನ್ನೊಂದು ದೇಡ್ ಫುಟ್ ಎರಡು ಫುಟ್ ತಳ ಹೋತಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಮುಗಿದ್ಬಿಡ್ತೈತಿ. ನಾಳೆ ಮಧ್ಯಾಹ್ನ ಹೊತ್ಲಿ, ನಾಳೆ ಮಧ್ಯಾಹ್ನ ಇದು ನಾಳೆ ಹನ್ನೊಂದು ಹನ್ನೊಂದು ಗಂಟೆ ಅನ್ನೋತ್ಲೆ ಮುಗಿತೈತೆ ಅಂತ ಅನ್ಸುತ್ತೆ. ಏಳು ಗಂಟೆಗೆ ಬರ್ತೀನಿ ಅಂತ ಹೇಳ್ಯಾರ. ನಾಳೆ ಏಳು ಗಂಟೆಗೆ ಬಂತ್ರಪ್ಪ ಅಂದ್ರೆ ಬಡ ಬಡ ಆದಷ್ಟು ದೇಡ್ ಫುಟ್ ಕಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಅದೊಂದು ಉಳ್ದೈತಿ. ಯಾಕಂದರೆ ಇವತ್ತು ಬೆಳಿಗ್ಗೆಯಿಂದ ಇದು ಮತ್ತು ಆ ಕಡೆದು ಈ ಕಡೆ ಒಂದು ಚೂರೆಲ್ಲ ಕಟ್ಕೊಂಡಿದ್ರು, ಅದಾದ್ಮ್ಯಾಗ ಇನ್ನು ತೊಗೊಂಡಿದ್ದಕ್ಕೆ ಸ್ವಲ್ಪ ಲೇಟ್ ಆತ. ಸೊ ಆಲ್ಮೋಸ್ಟ್ ಇವತ್ತೆಲ್ಲ ಮುಗ್ದೈತಿ, ಇನ್ನೊಂದು ಸ್ವಲ್ಪ ಐತಿ, ಅದು ಮುಗಿಸ್ಕೊಂಬಿಟ್ರೆ ಬಡ ಬಡ ಬಾರ್ಡರ್ಸ್ ಫಿಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಬಾರ್ಡರ್ಸ್ ಹಾಕಿದ ತಕ್ಷಣ ಕೆಂಪು ಮಣ್ಣು, ಆಮೇಲೆ ಕೆಲಸ ನಿಮಗೆ ಏನಾಗೋದು ಪ್ರೊಸೀಜರ್ ಆಮೇಲೆ ತೋರ್ಸ್ಕೊಂತ ಹೋಗ್ತೀನಿ. ಇವತ್ತಿಗೆ ಇಷ್ಟು ಮುಗೀತು. ಅಂತೂ ಇಂತೂ ನಮ್ಮ ಮನೆ ಒಂದು ಹತ್ತಿ ಬರತೈತಿ. ಸ್ವಲ್ಪ ಸ್ವಲ್ಪ ಬರೋಬ್ಬರ ಸ್ವಲ್ಪ ಕಠಿಣ ಆತೈತಿ. ಅಷ್ಟಾತಪ್ಪ ಅಂದ್ರೆ ಏನು ಚಿಂತಿಲ್ಲ, ಯಾಕಂದ್ರೆ ಪ್ಲಿಂತ್ ಲೆವೆಲ್ ಆತಪ್ಪ ಅಂದ್ರೆ ಆರಾಮ್ ನೀರು ಹೊಡಿಬೋದು. ಸ್ವಲ್ಪ ಹಿಂಗಾತಪ್ಪ ಅಂದ್ರೆ ಸ್ವಲ್ಪ ವಜ್ಜೆ, ಯಾಕಂದ್ರೆ ತಳಗ ಮಿಳಗ ಹತ್ಬೇಕು, ಅವ್ನು ಜರಿದಿದ್ದ ಕಾಲು ತುಂಬಾ ಕಷ್ಟ ಐತಿ. ಮತ್ತು ಕಲ್ಲು ಅದು ಮಣ್ಣು ಏನೈತೆ ನೋಡ್ರಿ, ಭಾಳ ಇದು ಐತದ, ಕಾಲು ಇಟ್ಟಿದ್ದಿಲ್ಲ ನಾನು ಗೊತ್ತಾಗ್ಬಿಡ್ತದೆ ಅದು ಎಷ್ಟು ಗಟ್ಟಿ ಐತಿ ಅಂತೇಳಿ. ಅದಕ್ಕೆ ಅಂತೀನಿ ಪಾಪ ಮೂರ್ನಾಲ್ಕೈದು ದಿನ ಆದರೂ ಕಡ್ಕೊಂಡು ಕುಂತಾರೆ ಇವ್ರು, ಎದಕ್ಕೆ ಇಷ್ಟು ಲೇಟ್ ಮಾಡತ್ತಾರ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾತ್ ನಾ ನಾನಾ ತಳಗಿಳಿದ್ಮೇಲೆ ಗೊತ್ತಾತು ಎಷ್ಟು ಗಟ್ಟಿ ಐತಿ ಇದು ಅಂತೇಳಿ, ಮಣ್ಣು ಭೂಮಿ ಎಷ್ಟು ಗಟ್ಟಿ ಐತಿ ಅಂತೇಳಿ ಅವಾಗ ಗೊತ್ತಾತು. ನೋಡ್ಬೋದು ನೀವು ಇಲ್ಲಿ ಒಂದೊಂದು ಕಲ್ಲು ಕಲ್ಲಿದ್ದಂಗೆ ಅದಾವು. ಆ್ಯಕ್ಚುಲಿ ಇದು ಕಲ್ಲಲ್ಲ ನೋಡ್ರಿ ಹೆಂಗೈತಿ, ಮಣ್ಣು ಮಣ್ಣಿಂದ ಪೆಂಟ್ ಇದೆ. ಸೊ ಒಡೆದ್ರೂ ಒಡಂಗಿಲ್ಲ ಇದು, ಅಷ್ಟು ಗಟ್ಟಿ ಐತಿ. ಅಂಥದ್ದು ಪಾಪ ಅವ್ರು ನೀರು ಬಿಟ್ಟು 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 ಅಷ್ಟು ತೊಗೊಂಡ ಕಡ್ದಾರೆ. ಹ್ಯಾಟ್ಸ್ ಆಫ್, ನಮಗಂತೂ ಹಾಕಿದ್ದಿಲ್ಲ. ಇರಲಿ, ಇವತ್ತಿಗೆ ಎಷ್ಟು ಮುಗೀತ, ಸಂಜೆನೂ ಆತ, ನೀರೆಲ್ಲ ಹೊಡಿದ್ ಮುಗೀತ. ಓಕೆ, ಇವತ್ತಿಗೆ ಇಷ್ಟು ಮುಗೀತ. ಮತ್ತೆ ಬಿಟ್ಟಕ್ಕಿ ನಾಳೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಿಟ್ಟಕ್ಕಿನಿ ನಿಮ್ಮನ್ನು ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಬಾಯ್.